ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಹಳ್ಳಿ ಕ್ಷೇತ್ರದ ರೂಪಿನ ಅಗ್ರಹಾರದ ಮುಖ್ಯರಸ್ತೆಯಲ್ಲಿ ಪೃಥ್ವಿ ಬೇಕರಿ ಮತ್ತು ಸ್ವೀಟ್ಸ್ ಹೊಸದಾಗಿ ಪ್ರಾರಂಭವಾಗಿದೆ ಎಂಬುದು ಒಳ್ಳೆಯ ಸುದ್ದಿ. ಮಾಲೀಕರು ಹೇಳಿದಂತೆ ನೂರ ಐವತ್ತಕ್ಕೂ ಹೆಚ್ಚು ವೆರೈಟಿಗಳು ಲಭ್ಯವಿವೆ. ಶುಚಿ ಮತ್ತು ರುಚಿಯಾದ ತಿಂಡಿ ತಿನಿಸುಗಳು ಮತ್ತು ಕೇಕ್ಗಳು ಸಹ ಇವೆ. ಈ ಹೊಸ ಬೇಕರಿಗೆ ಮತ್ತು ಮಾಲೀಕರಿಗೆ ಶುಭವಾಗಲಿ. ನಿಮಗೆ ಆ ಪ್ರದೇಶದ ಬಗ್ಗೆ ಬೇರೆ ಯಾವುದಾದರೂ.
ಇದು ಪೃಥ್ವಿ ಬೇಕರಿ ಅಂತ, ಇವ್ರ ಮಾಲೀಕರು ಬಂದು ದಿನೇಶ್ ಅಂತ. ಇದು ಇವ್ರದ್ದು ಒಂಬತ್ತನೇ ಬ್ರಾಂಚು. ಇವ್ರು ಎಲ್ಲ ಒಂದು ಹೈಜೆನಿಕ್ ಆಗಿ ಮಾಡ್ತಾ ಇದ್ದಾರೆ. ಒಂದು ಒಂದು ಫ್ಯಾಕ್ಟ್ರಿ ಎಲ್ಲ ರೆಡಿಯಾಗಿ ಹೈಜೆನಿಕ್ ಆಗಿ ಎಲ್ಲ ಬರ್ತಾ ಇದೆ. ತುಂಬಾ ಒಳ್ಳೆ ಕ್ವಾಲಿಟಿ ಮತ್ತು ಬಹಳ ಅಚ್ಚುಕಟ್ಟಾಗಿ ಕ್ಲೀನ್ ಆಗಿ ಮಾಡ್ತಾ ಇದ್ದಾರೆ. ಆದಷ್ಟು ಗ್ರಾಹಕರಿಗೆ ಏನ್ ಬೇಕು ಆ ರೀತಿ ಕೊಟ್ಟು ಒಂದು ಸಂಸ್ಥೆನ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ಇನ್ನೂ ಬೆಳೆಸ್ಬೇಕು ಅನ್ನೋ ಅವ್ರ ಉದ್ದೇಶ. ಇವರಿಂದ ಹತ್ತಾರು ಜನ ಹತ್ತಾರು ಜನರಿಗೆ ಕೆಲಸ ಮತ್ತೆ ಅವ್ರ ಕುಟುಂಬಕ್ಕೆ ಎಲ್ಲದಕ್ಕೂ ಒಂದು ಆಶ್ರಯ ಆಗುತ್ತೆ. ತುಂಬಾ ಜನಕ್ಕೆ ಉದ್ಯೋಗನ ಕೊಟ್ಟಿದ್ದಾರೆ. ಅವ್ರನ್ನ ಭಗವಂತ ಚೆನ್ನಾಗಿರ್ಲಿ, ಅವ್ರು ಚೆನ್ನಾಗಿರ್ಬೇಕು. ನಮ್ಮ ಸ್ನೇಹಿತರು ಕೂಡ.
ಎಂ ಎಲ್ ಎ ಸಾಹೇಬ್ರು ಬಂದಿದ್ರು, ರಾಮಲಿಂಗಾರೆಡ್ಡಿ ಸಾಹೇಬ್ರು, ಸ್ವಾಮೀಜಿ, ತುಮಕೂರು ಸ್ವಾಮೀಜಿ ಎಲ್ಲ ಬಂದಿದ್ರು.
ಈಗ ಬೇರೆ ಎಷ್ಟೊಂದು ಬೇಕರಿಗಳು ಎಲ್ಲ ಇದೆ, ಬಟ್ ನಿಮ್ಮ ಬೇಕರಿ ವಿಶೇಷವಾದ ಒಂದು ಯಾವ್ದು ಚೆನ್ನಾಗಿರೋದು ಕ್ವಾಲಿಟಿ ಯಾವ್ದು?
ವಿಶೇಷ ಅಂತ ಏನಿಲ್ಲ, ಎಲ್ಲ ಪ್ರಾಡಕ್ಟ್ ಚೆನ್ನಾಗಿದೆ. ಬೇಕರಿ ಬೇಕರಿ ಐಟಮ್ ಪ್ರಾಮುಖ್ಯತೆ ಜಾಸ್ತಿ.
ಎಷ್ಟು ತರ ವೆರೈಟಿ ಸ್ವೀಟ್ಸ್ ಇದೆ ಸರ್?
ಸ್ವೀಟ್ ತುಂಬಾ ಇದೆ, ಒನ್ ಫಿಫ್ಟಿ ಮೇಲೆ, ಒನ್ ಫಿಫ್ಟಿ ವೆರೈಟಿ.